O2 ಸಿನಿಮಾದಲ್ಲಿ ವೆಂಕಿ ರೋಲ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿದಂತಹ ಕಲಾವಿದರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ಸಿನಿಮಾದಲ್ಲಿ ಅಭಿನಯಿಸಿ ಎಷ್ಟು ಖುಷಿ ಇದೆ? PRK production ಅಂದರೆ ಆಲ್ಮೋಸ್ಟ್ ತುಂಬ ಫೇಮಸ್ ಸಂಸ್ಥೆ, ಎಷ್ಟು ಖುಷಿ ಇದೆ ಸರ್?
ತುಂಬಾ ಖುಷಿ ಇದೆ. ಅವಕಾಶ ಬಹಳನೇ ದೊಡ್ಡ ಅವಕಾಶ. PRK ಥರದ ಒಂದು ಸಂಸ್ಥೆಯಲ್ಲಿ ಒಂದು ಒಳ್ಳೆ ಪಾತ್ರ ಸಿಕ್ಕಿದೆ O2 ಸಿನಿಮಾದಲ್ಲಿ. ಆ್ಯಂಡ್ ಈ ಪಾತ್ರ ಕೂಡ ಅಷ್ಟೇ, ಅಂದರೆ ಸಿನಿಮಾದಲ್ಲಿ ಥ್ರೂ ಔಟ್ ಒಂದು ಎಕ್ಸ್ಪೆರಿಮೆಂಟ್ ಸುತ್ತ ನಡೆಯುವ ಕಥೆ. ಸೊ ಆ ಕಥೆಗೆ ಇವನು ಎಕ್ಸ್ಪೆರಿಮೆಂಟ್ ಮಾಡೋ ತಂಡಕ್ಕೆ ಬಹಳ ಸರ್ಕಾಸ್ಟಿಕ್ ಆದ ಟೇಕ್ ತಗೋತಾನೆ, ತುಂಬ ಫನ್ನಿಯಾಗಿ ಬಿಹೇವ್ ಮಾಡಿ ಆ ಫ್ರೆಂಡ್ ಗ್ಯಾಂಗ್ ಜೊತೆ ನಿಂತ್ಕೋತಾನಲ್ಲ ಕೊನೆಯವರೆಗೂ ಈ ಎಕ್ಸ್ಪೆರಿಮೆಂಟನ್ನು ಅಚೀವ್ ಮಾಡೋದಕ್ಕೆ. ಸೊ ಆ ಥರದ ಒಬ್ಬ ಫ್ರೆಂಡಿನ ಪಾತ್ರ ತುಂಬ ಖುಷಿ ಆಯಿತು ಈ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದು.
ನಿಮ್ಮನ್ನ ಹೇಗೆ ಸೆಲೆಕ್ಟ್ ಮಾಡ್ಕೊಂಡ್ರು ನಿಮ್ಮ ಪಾತ್ರಕ್ಕೆ?
ಓಕೆ, ನಾನು ಮುಂಚೆ ಮಕ್ಕಳ ರಂಗಭೂಮಿಯಲ್ಲಿದ್ದೆ. ಆಮೇಲಿಂದ ಡಿಜಿಟಲ್ ಕಾಂಟೆಂಟ್ ಕ್ರಿಯೇಷನ್ನಲ್ಲಿ ತೊಡಗಿಸ್ಕೊಂಡಿದ್ದೆ ಆಲ್ಮೋಸ್ಟ್ ಕಳೆದ 10 ವರ್ಷದಿಂದ. ಆಗ ಈ ಸಿನಿಮಾದ ಆಡಿಷನ್ ನಡೀತಾ ಇತ್ತು. ಆ್ಯಂಡ್ ಪ್ರತಿಯೊಂದು ಪಾತ್ರದ ಬಗ್ಗೆನೂ ತುಂಬ ವೆರಿ ಡಿಸ್ಕ್ರಿಪ್ಟಿವ್ ಆಗಿ ಎಕ್ಸ್ಪ್ಲೈನ್ ಮಾಡಿದರು. ಸೊ ಆಗ ನಾನು I reached out to the film production. So ಆಗ ರಾಘವ್ ಅವರು ಮತ್ತು ಪ್ರಶಾಂತ್ ಅವರು ಆಯ್ಕೆ ಮಾಡಿ, ರಾಘವ್ ಅವರು ಫೋನ್ ಮಾಡಿ ತಿಳಿಸಿದ್ರು, ಈ ಥರ ನೀವು ವೆಂಕಿ ಪಾತ್ರಕ್ಕೆ ಸರಿ ಹೊಂದ್ತೀರಾ ಬನ್ನಿ ಅಂತ. ಸೊ ಆವಾಗ ನನಗೆ I still remember, ಭಾಳನೇ ತುಂಬಾ ಖುಷಿಯಾಗಿತ್ತು. ಆ್ಯಂಡ್ ಇನ್ಫ್ಯಾಕ್ಟ್ ಮನೆಯಲ್ಲಿ ಇದು ಅಂದರೆ ತುಂಬಾ ದೊಡ್ಡ ಗಿಫ್ಟ್ ಇದು ಅನ್ನೋ ಥರ ಟ್ರೀಟ್ ಮಾಡಿದ್ರು. ಯಾಕಂದರೆ ಏನೇ ಸಣ್ಣ ಪುಟ್ಟದ್ದು ನಂದು ಅಂಬೆಗಾಲಿನ ಹೆಜ್ಜೆಗಳು ಇಟ್ಕೊಂಡು ಇಂಡಸ್ಟ್ರೀಲಿ ಏನೋ ಸಣ್ಣ ಪುಟ್ಟ ಕೆಲಸಗಳೇನು ಮಾಡ್ತಾ ಇದ್ದೆ, ಅದೆಲ್ಲದಕ್ಕೂ ಸೇರಿಸಿ ಒಂದು ದೊಡ್ಡ ಬೊಕೆ ಥರ ಕೊಟ್ಟಿದ್ದ ಫೀಲಿಂಗು ನನಗೆ ಈ ಆಫರ್.
ಅಪ್ಪು ಸರ್ನ ಏನಾದರೂ ಮೀಟ್ ಮಾಡಿದ್ರಾ ನೀವು?
ಹೌದು, ಈ ಸಿನಿಮಾ ಸ್ಕ್ರಿಪ್ಟ್ ಪೂಜೆ ಅಪ್ಪು ಸರ್ ಮನೆಯಲ್ಲೇ ಆಗಿದ್ದು. ಸೊ ಅವತ್ತು ಸ್ಕ್ರಿಪ್ಟ್ ಪೂಜೆ ದಿನ ಸರ್ನ ಮೀಟ್ ಮಾಡಿದ್ದು, ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡಿದ್ದು. ಆ್ಯಂಡ್ ಆಲ್ಸೋ ತುಂಬಾ ವೆರಿ ಎಮೋಷ್ನಲ್ ಮೊಮೆಂಟ್. ಅವರು ನನಗಿನ್ನ ನೆನಪಿದೆ, ಅವತ್ತು ತುಂಬಾ ಬಿಸಿಲಿತ್ತು. ಆಚೆ ಕಡೆ ಅಲ್ಲಿ ನೆಲಕ್ಕೆ ಅವರು ಯಾರೋ ಅವರ ಮನೆಯಲ್ಲಿರೋರ್ಗೆ ಹೇಳಿದ್ರು, ಅಲ್ಲಿಗೆ ನೆಲಕ್ಕೆ ನೀರು ಬಿಡಿ, ಇಲ್ಲ ನಿಲ್ಲೋದಕ್ಕೆ ಕಷ್ಟ ಆಗುತ್ತೆ, ಯಾಕಂದ್ರೆ ಪೂಜೆ ನಡೀತಾ ಇತ್ತಲ್ಲ, ಯಾರು ಚಪ್ಪಲಿ ಹಾಕೊಂಡಿರ್ಲಿಲ್ಲ. ಸೊ ಅವಾಗ ಇದೆಲ್ಲ ನೆನಪಿಸ್ಕೊಂಡಾಗ ಅಂದರೆ ಅವರು ಎಷ್ಟು ತುಂಬಾನೇ ಕೇರ್ ಮಾಡೋರು ಪ್ರತಿಯೊಬ್ಬರಿಗೂ. ಆ್ಯಂಡ್ ನಾನು ಅಲ್ಲಿ ಒಳಗಡೆ ಕೂತಿದ್ದೆ, ಅವರು ಸರ್ ಬಂದು ಹೇಳಿದ್ರು, ಇಲ್ಲ ನೀವು ಇಲ್ಲೇ ಒಳಗಡೆ ಕೂತಿರಿ, ಪೂಜೆ ಟೈಮಿಗೆ ನಾನು ಕರಿತೀನಿ ಅಂತ ಅಂದರು. ಸೊ ಇದೆಲ್ಲ ಒಂದು ಸಣ್ಣ ಸಣ್ಣ ಎಪಿಸೋಡ್ಗಳಿರ್ಬೋದು, ಬಟ್ ಒಬ್ಬ ಹೊಸಬ ಒಂದು ಸಿಸ್ಟಮ್ ಒಳಗಡೆ ಬಂದಾಗ ಈ ಥರ ಅಲ್ಲಿನ ಒಂದು ದೊಡ್ಡ ಸ್ಟಾರ್ ಈ ಥರದೊಂದು ವಾರ್ಮ್ತ್ ತೋರಿಸಿದಾಗ ತುಂಬಾನೇ ಈ ವ್ಯವಸ್ಥೆಯ ಕಲ್ಚರ್ ಬಗ್ಗೆ ತುಂಬ ದೊಡ್ಡ ಸ್ಟೇಟ್ಮೆಂಟ್ ಅದು. ಆ್ಯಂಡ್ ಅದು ಅಪ್ಪು ಸರ್ ಬಹಳ ದೊಡ್ಡ ಫ್ಲ್ಯಾಗ್ ಬೇರರ್ ಅನ್ಸುತ್ತೆ ಆ ಥರದ ಒಂದು ಇಂಡಸ್ಟ್ರಿಯ ಕಲ್ಚರನ್ನು ಎತ್ತಿ ಹಿಡಿಯೋದ್ರಲ್ಲಿ.
ಅಪ್ಪು ಸರ್ ಏನಾದ್ರು ಇದ್ದಿದ್ರೆ ಸಿನಿಮಾವನ್ನು ನೋಡಿ ಬಹಳ ಸಂಭ್ರಮಿಸ್ತಾ ಇದ್ರು. ತುಂಬ ಬಹಳ ಮಿಸ್ ಮಾಡ್ಕೋತೀವಿ.
ಡೆಫಿನೆಟ್ಲಿ. ಅಂದರೆ ಈಗ PRK production whole intention ಮತ್ತು ಅವರ ಈ ಕಳೆದ 10 ಸಿನಿಮಾಗಳು ಏನಿದ್ರು ಎಲ್ಲ ಹೊಸ ಥರದ ಕಾನ್ಸೆಪ್ಟ್ಗಳನ್ನು, ಎಕ್ಸ್ಪೆರಿಮೆಂಟ್ಗಳನ್ನು ಎಂಕರೇಜ್ ಮಾಡೋದಕ್ಕೆ ಅವ್ರ ಜೊತೆಯಾಗಿ ನಿಂತಿದ್ದಾರೆ. ಸೊ ಅವ್ರಿಗೆ I think any time, ಅಂದರೆ ನಾನು ಅವ್ರ ಹತ್ರ ಜಾಸ್ತಿ ಇಂಟ್ರ್ಯಾಕ್ಟ್ ಮಾಡಿಲ್ಲ, ಬಟ್ ಅವರ ಇಂಟರ್ವ್ಯೂಗಳನ್ನು ಪ್ರತಿಯೊಂದು ನೋಡಿದ್ದೀನಿ ಆ್ಯಂಡ್ ಚಿಕ್ಕ ವಯಸ್ಸಿಂದ ಅವ್ರ ಸಿನಿಮಾಗಳನ್ನು ನೋಡ್ಕೊಂಡು ಬೆಳೆದಿದ್ದೀನಿ. ನಂಗಿನ್ನೂ I mean ಈಗ ಸಿನಿಮಾ ನೋಡೋಕೆ ನಂಗೆ ಅದೇ ನೆನಪಾಗ್ತಾ ಇತ್ತು, ತುಂಬ ಸರ್ರಿಯಲ್ ಅನ್ಸುತ್ತೆ. ನಾನು ಸ್ಕೂಲಲ್ಲಿ ಫಸ್ಟ್ ಮಾಡ್ತಾ ಇದ್ದಿದ್ದು ಒಂದು ಸೋಲೋ ಡ್ಯಾನ್ಸು, ತಾಲಿಬಾನ್ ಅಲ್ಲ ಅಲ್ಲಾಗೆ ಡ್ಯಾನ್ಸ್ ಮಾಡ್ತಾ ಇದ್ದೆ ನಾನು ಯಾವಾಗಲೂ, ಅಥವಾ ಮನೇಲಿ ಯಾವಾಗಲೂ ಮಾಮ ಮಾಮ ಮಜಾ ಮಾಡೋಕೆ ಡ್ಯಾನ್ಸ್ ಮಾಡ್ತಾ ಇದ್ದೆ. ಈಗ ಅವ್ರದ್ದೇ ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದ್ದು ತುಂಬಾ ಹೆಮ್ಮೆ ಇದೆ. ಸೊ ಡೆಫಿನೆಟ್ಲಿ ನೀವು ಹೇಳ್ದಂಗೆ ಸರ್ ಬಹುಶಃ ತುಂಬಾ ಖುಷಿ ಪಟ್ಟಿರೋರು ಆ್ಯಂಡ್ ನಮಗೆಲ್ಲ ತುಂಬಾ ಖುಷಿಯಾಗಿರೋದು ಸರ್ ಈ ಥರದೊಂದು ಜೊತೆ ನಿಂತ್ಕೋತಾರೆ ಅನ್ನೋದ್ರ ಬಗ್ಗೆ.
ಅಂದರೆ ಈ ಸಿನಿಮಾದಲ್ಲಿ ಹೊಸತನ, ಹೊಸ ಪ್ರಯೋಗ ಹೆಚ್ಚಿದೆ. ಸೊ ಸ್ಕ್ರಿಪ್ಟ್ ನಿಮಗೆ ಬಂದಾಗ ಫಸ್ಟ್ ನಿಮ್ಗೆ ಏನು ಅನ್ನಿಸ್ತು ಸಿನಿಮಾ?
ಸ್ಕ್ರಿಪ್ಟ್ ಓದಿದಾಗ ನಾನು ಇನ್ಫ್ಯಾಕ್ಟ್ ಇದನ್ನು ನಾನು ಡೈರೆಕ್ಟರ್ಸ್ಗೆ ಇವತ್ತು ಸಂಜೆ ಕೂಡ ಹೇಳ್ತಾ ಇದ್ದೆ ನಾನು, ತುಂಬಾ ಸೆನ್ಸಿಟಿವ್ ಆದ ಸ್ಕ್ರಿಪ್ಟ್ ಇದು. Because ಇದು ಸಾವು, ಬದುಕು ಮತ್ತು ಇದ್ರ ಸುತ್ತ ನಡೆಯೋ ಕತೆ, ಒಂದು ವೆರಿ ಫಿಲಾಸಫಿಕಲ್ ಪಾಯಿಂಟ್ ಇರುವಂಥ ಕತೆ. ಆ್ಯಂಡ್ ಅದನ್ನು ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಆ್ಯಂಡ್ ಥ್ರೂಔಟ್ ನೀವು ನೋಡಿದ್ರೆ ಸಿನಿಮಾ ಇದು ಯಾವುದೋ ಒಂದು ಕೇವಲ ಏನೋ ತುಂಬಾ ಸ್ಲೋ ಸಿನಿಮಾ ಆ ಥರದ್ದಲ್ಲ, ತುಂಬ ವೆರಿ ಎಂಗೇಜಿಂಗ್ ಆಗಿ ಭಾಳ ಎಂಟರ್ಟೈನಿಂಗ್ ಆಗಿ ಹೇಳ್ಕೊಂಡು ಹೋಗ್ತಾರೆ. ಬಟ್ ಅದರ ಹಿಂದೆ ಒಂದು ಏನೋ ದೊಡ್ಡ ವಿಷಯನ ಹೇಳ್ತಾ ಇದ್ದಾರಲ್ಲ, that I think is the biggest strength ಈ ಸಿನಿಮಾದ ಸ್ಕ್ರಿಪ್ಟ್ಗೆ. ಆ್ಯಂಡ್ ಅದು ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ಅದು ತುಂಬ ಖುಷಿ ಆಯಿತು.
ಸಿನಿಮಾವನ್ನ ನೋಡ್ತಾ ನೋಡ್ತಾ ಡೆಡಿಕೇಶನ್ ಇಟ್ಟು ಸಿನಿಮಾ ನೋಡ್ತಾ ಇರ್ತೀವಿ. ಸಡನ್ನಾಗಿ ನಿಮ್ಮ ಮಿಡಲ್ ಒಂದು ಕಾಮಿಡಿ ಬಂದು ಹೋಗುತ್ತೆ, ತುಂಬ ನಕ್ಬಿಡ್ತೀವಿ ನಾವೆಲ್ಲ.
ಇಲ್ಲ, ನನಗೂ ಇವತ್ತು ನನ್ನ ಸಿನಿಮಾ ಫಸ್ಟ್ ಟೈಮ್ ನೋಡಿದ್ದು, ತುಂಬಾ ರಿಲೀಫ್ ಅನ್ಸುತ್ತೆ ಈ ಕ್ಯಾರೆಕ್ಟರ್. ಯಾಕೆಂದ್ರೆ ಸಿನಿಮಾ ಒಂದು ಕಂಪ್ಲೀಟ್ ಒಂದು ಪೇಸಲ್ಲಿ ಹೋಗ್ತಾ ಇರುತ್ತೆ, ಯಾವಾಗಲೂ ಒಂದು ಎಕ್ಸ್ಪೆರಿಮೆಂಟು ಅದೇನೋ ಒಂದು ಎಲ್ಲ ಕಂಡು ಹಿಡಿತಾ ಇದ್ದಾರೆ. ಅವಾಗ ಇವನು ಬಂದು I think ಅವನು he represents the common man. ನಾವೆಲ್ಲರೂ ಯಾವಾಗಲೂ ಏನಾದ್ರು ಮಾಡುವಾಗ ಒಂದು ತುಂಬ ಸರ್ಕಾಸ್ಟಿಗೆ ಏ ಇವೆಲ್ಲ ಬೇಕಾ ಗುರು ಅಂತ, ಅಥವಾ ಏ ಇಲ್ಲ ಮಾಡು ಗುರು ನಾನಿದ್ದೀನಿ, ಅಥವಾ ಏ ನಾನು ನಿನ್ನ ಜೊತೆ ಇರ್ತೀನಿ ಅನ್ನೋ ಇದೆಯಲ್ಲ. So I think that kind of a very light hearted character. In fact ನೀವು ಈ ಕ್ಯಾರೆಕ್ಟರ್ದು ಬಾಡಿ ಲ್ಯಾಂಗ್ವೇಜು ಎಲ್ಲ ನೋಡಿದ್ರು ಕೂಡ ತುಂಬಾ ಫ್ಲೂಯಿಡ್ ಆಗಿ ಅವನು ಬಿಹೇವ್ ಮಾಡ್ತಾನೆ, ತುಂಬಾ ಕ್ಯಾಶುವಲ್ ಆಗಿ ಓಡಾಡ್ತಾನೆ. ಆ ಥರದ್ದು ಅಂದರೆ is very casual and ಆ ಸ್ಕ್ರೀನ್ ಮೇಲೆ I think it gives you that relief ಈ ಪಾತ್ರ ಬಂದಾಗೆಲ್ಲ.
ಸರ್, ನಾಳೆ ಸಿನಿಮಾವನ್ನ ಫ್ಯಾನ್ಸ್ ಜೊತೆ ನೋಡಬೇಕು ಏನಾದರೂ ಪ್ಲ್ಯಾನ್? ನಾಳೆ ಪ್ಲ್ಯಾನ್ ಏನು? ಫ್ಯಾಮಿಲಿ ಜೊತೆ ನೋಡಬೇಕಾ, ಫ್ಯಾನ್ಸ್ ಜೊತೆ ನೋಡಬೇಕಾ?
ಡೆಫಿನೆಟ್ಲಿ ಫ್ಯಾಮಿಲಿ ಜೊತೆ, ಎಲ್ಲ ಪ್ರೇಕ್ಷಕರ ಜೊತೆ ಕುತ್ಕೊಂಡು ನೋಡಬೇಕು ಸಿನಿಮಾ ಆ್ಯಂಡ್ ಅವರ ರಿಯಾಕ್ಷನ್ ನೋಡಬೇಕು. ಈಗ ನೀವು ಹೇಳ್ತಾ ಇದ್ರಿ ಜನ ನಗ್ತಿದ್ರು ನನ್ನ ಪಾತ್ರ ಬಂದಾಗ ಅಂತ ಅಲ್ಲ. ಸೊ ಅದನ್ನು ನಾನು ಎಲ್ಲ ಕ್ರೌಡೆಡ್ ಥಿಯೇಟ್ರಲ್ಲಿ ಇನ್ನೂ ಹೆಚ್ಚು ಅವರು ನಕ್ಕಿದ್ದು, ರಿಯಾಕ್ಟ್ ಮಾಡಿದ್ದನ್ನು ನೋಡೋದಕ್ಕೆ ಕಾಯ್ತಾ ಇದ್ದೀನಿ. Thank you so much. ಈ ಸಿನಿಮಾ ಇವಾಗ ಇಲ್ಲಿಂದ ಮುಂದಕ್ಕೆ ಎಲ್ಲ ಪ್ರೇಕ್ಷಕರ ಪ್ರಾಡಕ್ಟ್ ಅದು. ಸೊ ಅವರು ಅದನ್ನ ಗೆಲ್ಲಿಸ್ಕೊಡ್ಬೇಕು. ಆ್ಯಂಡ್ ಈ ಥರದ ನೂರಾರು ಕನಸು ಹೊತ್ತ ನಟರು, ನಿರ್ದೇಶಕರು, ಬರಹಗಾರರಿಗೆ ಎಲ್ರಿಗೂ ಎನ್ಕರೇಜ್ ಮಾಡಿ. ಮತ್ತು ಈ ಸಿನಿಮಾದ ಗೆಲುವು ಡೆಫಿನೆಟ್ಲಿ ಒಂದು ನನ್ನಂಥ ಎಷ್ಟೊಂದು ಜನಕ್ಕೆ ಹೊಸ ಆಪರ್ಚುನಿಟೀಸನ್ನು ಕ್ರಿಯೇಟ್ ಮಾಡಿಕೊಡುತ್ತೆ ಮತ್ತು ಹೊಸ ಪ್ಲ್ಯಾಟ್ಫಾರ್ಮ್ಗಳನ್ನು ಕ್ರಿಯೇಟ್ ಮಾಡಿಕೊಡುತ್ತೆ. ಸೊ ಅದಕ್ಕೋಸ್ಕರ ಆದರೂ ಓಟು ಗೆಲ್ಲಬೇಕು. ಸೊ ಓಟು ಇದು ವೋಟ್ ಮಾಡೋ ಸಮಯ. ಸೊ ಅಲ್ಲಿ ಓಟು ಮತ್ತು ಇಲ್ಲಿ ಓಟು. ಸೊ ಒಳ್ಳೆ ಆಯ್ಕೆ ಮಾಡೋ ಸಮಯ. ಓಟು ಒಳ್ಳೆ ಸಿನಿಮಾ ಆಯ್ಕೆ ಮಾಡಿ.
ಸಿನಿಮಾದಲ್ಲೂ ನಮ್ಮನ್ನ ನಗಿಸ್ತಾ ಇದ್ರಿ, ಇಲ್ಲೂ ಕೂಡ ನಗಿಸ್ತಾ ಇದ್ದೀರಾ. ನೆಕ್ಸ್ಟ್ ಯಾವೆಲ್ಲ ಪ್ರಾಜೆಕ್ಟ್ ಈಗ ಮಾಡ್ತಿದ್ದೀರಾ?
ಪ್ರಾಜೆಕ್ಟ್ ಇನ್ ಇದಕ್ಕೆ ಮುಂಚೆ ಶಿವಾಜಿ ಸುರತ್ಕಲ್ 2 ಸಿನಿಮಾದಲ್ಲಿ ಮಾಡಿದ್ದೆ ಒಂದು ಸಣ್ಣ ಪಾತ್ರದಲ್ಲಿ. ಅದರಲ್ಲೊಬ್ಬ ಹ್ಯಾಕರ್ ಪಾತ್ರದಲ್ಲಿ ಅಭಿನಯಿಸಿದ್ದೆ. ಮುಂದೆ ಆದ್ದರಿಂದ ಅಂತ KM ಚೈತನ್ಯ ಅವರ ಒಂದು ಸಿನಿಮಾ ಬರ್ತಾ ಇದೆ. ಮತ್ತೆ ನಾರಾಯಣ ನಾರಾಯಣ ಅನ್ನೋ ಒಂದು ಇನ್ನೊಂದು ಫುಲ್ ಫ್ಲೆಜ್ಡ್ ಕಾಮಿಡಿ ಸಿನಿಮಾ ಇದೆ, ಅದೊಂದು ಬರ್ತಾ ಇದೆ. ಮತ್ತೆ ಇನ್ನೊಂದಷ್ಟು ಒಳ್ಳೆ ಪಾತ್ರಗಳನ್ನು ಹುಡುಕಾಡ್ತಾ ಇದ್ದೀನಿ, ನೋಡಬೇಕು ಹೆಂಗೆ ಹೋಗುತ್ತೆ ಅಂತ.
ಆ ಎಲ್ಲ ಸಿನಿಮಾಗಳಲ್ಲೂ ರೋಲು ಇದೇ ತರ ಕ್ಯಾರೆಕ್ಟರಾ ಅಥವಾ ಏನಾದ್ರು ಸ್ಪೆಷಲ್ ಏನಾದರೂ ಇದೆಯಾ ಸರ್?
ಇಲ್ಲ, ಬೇರೆ ಬೇರೆ ಥರ ಇದೆ ಪಾತ್ರಗಳು. ಇನ್ಫ್ಯಾಕ್ಟ್ ಲಕ್ಕಿಲಿ ನನಗೆ ಸಿಗ್ತಾ ಇರೋ ಎಲ್ಲ ಪಾತ್ರಗಳು ತುಂಬ ಹೊಸ ಥರ ಇದೆ. So I am very fortunate. So ಇದೇ ಥರದ್ದು ಒಳ್ಳೆ ಸಿನಿಮಾ ಪಾತ್ರಗಳು ಸಿಗ್ತಾ ಹೋಗಲಿ ಆ್ಯಂಡ್ ಹೊಸ ಹೊಸ ಥರದ್ದು ನಾನು ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಳೋ ಥರ ಆಗಲಿ ಅಂತ.
Thank you so much sir. ನಮ್ಮ ಕಡೆಯಿಂದ ಕೂಡ all the best.
Thank you, thank you so much.
ಇದಾಗಿತ್ತು O2 ಸಿನಿಮಾದಲ್ಲಿ ವೆಂಕಿ ಕ್ಯಾರೆಕ್ಟರ್ನ ಪ್ಲೇ ಮಾಡಿದಂತಹ ಪುನೀತ್ ಅವರ ಮಾತು. ಕ್ಯಾಮರಾ ಪರ್ಸನ್ ವಿನೋದ್ ಜೊತೆ ಪಲ್ಲವಿ ರಾಜ್.